ಎಲ್ಲರಿಗೂ ನಮಸ್ಕಾರ. ನಾನು doctor Venkatesh Gaonkar, Veda wellness centre, Nisargamane Sirsi, Ayurveda ವೈದ್ಯ. ವೀಕ್ಷಕರ, ನಿಮಿಷದಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಮಧುಮೇಹವುಳ್ಳ ಹಿರಿಯ ನಾಗರಿಕರಲ್ಲಿ, ಮುಖ್ಯವಾಗಿ 60-65 ವರ್ಷ ದಾಟಿದಂತಹ ಮಧುಮೇಹಿಗಳಲ್ಲಿ ಈ ಒಂದು ಆಹಾರ ಸೇವನೆ ಅತಿ ಮುಖ್ಯ. ಪ್ರತಿನಿತ್ಯ ಈ ಒಂದು ಆಹಾರವನ್ನು ಅವರು ಸೇವಿಸಲೇಬೇಕು. ಅದು ಯಾವುದು ಅಂತ ಕೇಳಿದ್ರೆ walnut. ಹೌದು ವೀಕ್ಷಕರೇ, ನಾವು ಬಾದಾಮಿ, ಗೋಡಂಬಿ, ಪಿಸ್ತಾಗಳನ್ನ ಸೇವಿಸ್ತಾ ಇರ್ತೇವೆ. ಆದರೆ walnut ಬಗ್ಗೆ ನಮ್ಗೆ ಅಷ್ಟೊಂದು ನಾಲೆಜ್ ಇಲ್ಲ ಅಥವಾ ಅದರ ಬಳಕೆ ಕಡಿಮೆ ಇದೆ. ಹಿರಿಯ ನಾಗರಿಕರು, ಅದರಲ್ಲೂ ಮುಖ್ಯವಾಗಿ ಮಧುಮೇಹ ಉಳ್ಳಂಥವರು ಈ ಒಂದು walnut ಅನ್ನ ದಿನಕ್ಕೆ 3 ರಿಂದ 4 walnut ಅನ್ನ ಸೇವಿಸಲೇಬೇಕು. ಇದರಿಂದ ಮ್ಯಾಗ್ನೀಷಿಯಂ ಅಂಶ, ಸೊ ವಯಸ್ಕರಲ್ಲಿ ಮುಖ್ಯವಾಗಿ ಕೊರತೆ ಆಗುವಂತಹ ಮ್ಯಾಗ್ನೀಷಿಯಂ ಅಂಶ ಹೇರಳವಾಗಿರೋದ್ರಿಂದ ಈ ಮೀನಖಂಡದಲ್ಲಿ, ಮಾಂಸಖಂಡಗಳಲ್ಲಿ ನೋವು ಬರುವಂತ ಸಾಧ್ಯತೆ ಇರುತ್ತೆ. ಸೊ ಈ ಒಂದು ಮ್ಯಾಗ್ನೀಷಿಯಂ ಅಂಶ ಹೇರಳವಾಗಿ ದೊರೆಯುವಂತಹ ಈ ಒಂದು walnut ಅನ್ನ ಪ್ರತಿನಿತ್ಯ 3 ರಿಂದ 4 ಸೇವಿಸೋದ್ರಿಂದಾಗಿ ಮಧುಮೇಹ ಹತೋಟಿಗೆ ಬರಲಿಕ್ಕೂ ಸಾಧ್ಯ ಆಗುತ್ತೆ. ಮತ್ತೆ ಅದು ಮರಗುಳಿತನವನ್ನು ಕೂಡ ದೂರ ಮಾಡುತ್ತೆ, ಮ್ಯಾಗ್ನೀಷಿಯಂ ಸಪ್ಲೈ ಮಾಡಿ ನಮ್ಮ ಶರೀರವನ್ನು ಕೂಡ ಸ್ಟ್ರೆಂಥನ್ ಮಾಡುತ್ತೆ. ಸೊ ಈ ಒಂದು ಸರಳ ಆಹಾರವನ್ನ ನೀವೆಲ್ಲರೂ ಕೂಡ ತಿನ್ನಿ, ಈ ಸಮಸ್ಯೆಗಳಿಂದ ದೂರ ಬನ್ನಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.